ಎಲ್ ಸಿ ಅವರು ಬಂದಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ A U T U C ರಾಜ್ಯ ಸಮಿತಿ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಸ್ನೇಹಿತರೆ, ಈ ನಮ್ಮ ಹೋರಾಟದ ಮನವಿಯನ್ನ ಮಂಡಿಸಬೇಕಂತ ಹೇಳ್ಬಿಟ್ಟು ನಮ್ಮ ರಾಜ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಯಾದಗಿರಿ ಸೋಮಶೇಖರ್ ಅವರನ್ನು ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಒಂದು ಒಂದು ಅದು ತಕೊಂಬಿಡ್ರಿ, ಇದು ತಗೊಳ್ಳಿ.
ಒಂದು ಎಕ್ಸ್ಟ್ರಾ ಕಾಪಿ ಇದ್ರೆ ಕೊಡ್ತೀರಾ?
ಸ್ನೇಹಿತರೆ, ಇವತ್ತು ನಾವೇನು ಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರ ಸೇವೆಯನ್ನ ಅವರು ಹಲವಾರು ವರ್ಷಗಳ ಯಾವ ಹುದ್ದೆನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವೇ ಹುದ್ದೆಗಳಲ್ಲಿ ಅವರನ್ನ ಕಾಯಂ ಮಾಡಬೇಕು ಅನ್ನುವ ಪ್ರಧಾನ ಬೇಡಿಕೆ ಮೇಲೆ ನಾವಿವತ್ತು ಇಲ್ಲಿ ಬೆಳಗಾವಿ ಅಧಿವೇಶನ ಚಲೋ ಮಾಡಿದ್ದೀವಿ. ಹಾಗೆಯೇ ರಾಜ್ಯ ಸರ್ಕಾರ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ಹೊರಗುತ್ತಿಗೆಯನ್ನ ಕೊನೆ ಹಾಕಿ ಮುಂದಿಂದ ಹೊರಗುತ್ತಿಗೆ ಇರ್ಲಾರ್ದಂಗೆ ಮಾಡ್ತೀವಿ ಅಂತ ಹೇಳ್ತಾ ಇರೋದು ಅತ್ಯಂತ ಸ್ವಾಗತಾರ್ಹವಾಗಿದೆ. ಅದನ್ನು ನಾವು ಎಲ್ಲ ಹೊರಗುತ್ತಿಗೆ ಕಾರ್ಮಿಕರ ಹೋರಾಟಕ್ಕೆ ಸಿಕ್ಕಂತ ಜಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ರಾಜ್ಯ ಸರ್ಕಾರಕ್ಕೆ ಆ ಒತ್ತಡಕ್ಕೆ ಮಣಿದು ಹಾಗೆಯೇ ಕಾರ್ಮಿಕ ಇಲಾಖೆ ನಮ್ಮ ಪರವಾಗಿ ನಿಂತದಕ್ಕಾಗಿ ಆ ಒಂದು ಪ್ರಸ್ತಾವನೆ ಬಂದಿದೆ ರಾಜ್ಯ ಸರ್ಕಾರದಿಂದ. ಆದ್ರೆ ನಮ್ಮ ಆತಂಕ ಇರೋದು ಏನಂದ್ರೆ, ಈ ನೌಕರರನ್ನ ಹೊರಗಾಕಿ, ಈಗಿರ್ತಕ್ಕಂಥ ನೌಕರನ್ನ ಹೊರಗಾಕಿ ನೇಮಕಾತಿ ನಡೆಯುವಂತ ರೀತಿಯಲ್ಲಿ ನಡೆಯುವ ಮಾತುಗಳು ಬರ್ತಾ ಇರೋದ್ರಿಂದ ಆತಂಕಗೊಂಡಿದ್ದೀವಿ. ಅದು ನಿವಾರಣೆ ಆಗ್ಬೇಕು. ಆ ಕಾರಣಕ್ಕಾಗಿ ನಾವು ಇಲ್ಲಿ ಎರಡನೇ ಬೇಡಿಕೆ ಇಡ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಯಾವುದೇ ಕಾರಣಕ್ಕೂ ಈಗಿರ್ತಕ್ಕಂಥ ನೌಕರರನ್ನ ಸೇವೆಯಿಂದ ಹೊರಗಾಕ್ಬಾರ್ದು. ಇದು ನಮ್ಮ ಎರಡನೇ ಬೇಡಿಕೆ. ಯಾರನ್ನು ಕೆಲಸದಿಂದ ತೆಗಿಬಾರ್ದು. ಇದು ಈಗಿರ್ತಕ್ಕಂಥ ನಮ್ಮ ಯಾರ ಹೊರಗುತ್ತಿಗೆ ನೌಕರರಿದ್ದಾರೆ, ಗುತ್ತಿಗೆ ನೌಕರರಿದ್ದಾರೆ. ರಾಜ್ಯ ಸರ್ಕಾರದ ನಲವತ್ತೆರಡು ಇಲಾಖೆಗಳು, ನಲವತ್ಮೂರು ಇಲಾಖೆಗಳು ಮತ್ತು ಯೂನಿವರ್ಸಿಟಿ, ಹಾಗೇನೆ ಎಲ್ಲ ರೀತಿಯಾದಂಥ ನಿಗಮ ಮಂಡಳಿಗಳು, ಅಂದ್ರೆ K P T C L ಆಗಿರ್ಬೋದು, ಜೆಸ್ಕಾಂ ಆಗಿರ್ಬೋದು, ಎಸ್ಕಾಂ ಆಗಿರ್ಬೋದು, ಬೇರೆ ಬೇರೆ ಇದರಲ್ಲಿ ಇರ್ಬೋದು, ನೀರಾವರಿ ಇಲಾಖೆ ಆಗಿರ್ಬೋದು, ಅಥವಾ ಆಲಮಟ್ಟಿ ಗಾರ್ಡನ್ ಆಗಿರ್ಬೋದು, ನೀರಾವರಿ ಇಲಾಖೆ ಆಗಿರ್ಬೋದು, ಅಥವಾ ಪಂಚಾಯತ್ ರಾಜ್ನಲ್ಲಿ ಬರ್ತಕ್ಕಂಥ ವಾಟರ್ ಸಪ್ಲೈಗಳಾಗಿರ್ಬೋದು, ಬೇರೆ ಬೇರೆ ಇಲಾಖೆಗಳು ಏನಿದಾವೆ ಆ ಎಲ್ಲ ಇದರಲ್ಲಿ ಅರಣ್ಯ ಇಲಾಖೆನಲ್ಲಿ ಎಲ್ಲ ನೌಕರರು, ಹಾಗೇನೆ ಸುಮಾರು ನಾಲ್ಕು ಇಲಾಖೆಗಳು ಅಲ್ಲಿರ್ತಕ್ಕಂಥ ವಸತಿ ನಿಲಯ ನೌಕರರು, ಹಾಸ್ಟೆಲ್ಸ್ ಮತ್ತು ವಸತಿ ಶಾಲೆಗಳಲ್ಲಿ ಇರ್ತಕ್ಕಂಥ ನೌಕರರು, ಯೂನಿವರ್ಸಿಟಿಗಳಲ್ಲಿ ಸಿ ಮತ್ತು ಡಿ ಗುಂಪಿನ ನೌಕರರು, ಹಾಗೇನೆ ಎಲ್ಲ ನಮ್ಮ ಮೆಡಿಕಲ್ ಕಾಲೇಜುಗಳಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು, ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ನೌಕರರು, ಎಲ್ಲ ನೌಕರರು ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಯಾವ ಉದ್ಯೋಗದಲ್ಲಿ ಅವರು ಇದ್ದಾರೆ, ಅವರು ಕಾಯಂ ಮಾಡೋವರಿಗೆ ಅದೇ ಉದ್ಯೋಗದಲ್ಲಿ ಅವ್ರನ್ನ ಮುಂದುವರಿಸಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಮೊದಲನೇ ಆದ್ಯತೆ ಅವರು ಕಾಯಂ ಮಾಡಬೇಕು. ಹಂತ ಹಂತಾಗಿ ಮಾಡ್ತೀವಿ ಅಂತಂದ್ರೆ ಯಾವ ಹಂತದವರೆಗೆ ನಮ್ಮ ಪಾಳಿ ಬರ್ತದೆ ಅಲ್ಲಿವರೆಗೆ ನಮ್ಮ ವರ್ಕರ್ಸು ಸೇವೆನಲ್ಲಿ ಇರಬೇಕು. ಇದು ನಮ್ಮ ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ ಸರ್, ನಾವು ಇಲ್ಲಿ ತಮ್ಮ ಮುಂದೆ ಹೇಳೋದಕ್ಕೆ ಇಷ್ಟಪಡ್ತಾ ಇರೋದು, ಈಗಾಗ್ಲೇ ಕನಿಷ್ಠ ವೇತನ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ರಿವೈಸ್ ಆಗ್ಬೇಕಾಗಿತ್ತು, ಅದು ಇಲ್ಲಿವರೆಗೆ ಆಗಿರ್ಲಿಲ್ಲ. ಇತ್ತೀಚೆಗೆ ರಿವೈಸ್ ಆಗಿದೆ, ಆದ್ರೆ ಅದು ಜಾರಿ ಆಗೋದಕ್ಕೆ ಅಡ್ಡಿ ನಿಂತ್ಕೊಂಡಿದೆ, ಇನ್ನೂ ಆ ಜಾರಿ ಆಗ್ತಾ ಇಲ್ಲ. ಆದ್ರೆ ರಾಜ್ಯ ಸರ್ಕಾರದ ಇಲಾಖೆಗಳಾದ್ರೂ ಕೂಡ ಇದನ್ನ ಜಾರಿ ಮಾಡೋದಕ್ಕೆ ಕ್ರಮ ತಗೋಬೇಕು, ಇದಕ್ಕೆ ಏನಾದ್ರೂ ಒಂದು ದಾರಿ ಹುಡುಕ್ಬೇಕು. ಯಾಕಂದ್ರೆ ಪ್ರೈವೇಟು ಬೇರೆ ಬೇರೆ ಖಾಸಗಿ ಉದ್ದಿಮೆಗಳು ಅಡ್ಡಿ, ಕಾನೂನಾತ್ಮಕ ಅಡ್ಡಿ ತಂದರಂದ್ರೆ ರಾಜ್ಯ ಸರ್ಕಾರಕ್ಕೆ ಅಡ್ಡಿ ಬರಬಾರ್ದು. ಆ ನಿಶೆ ಆ ದಿಶೆಯಲ್ಲಿ ಇವತ್ತು ಅದು ಕೂಡಲೇ ಜಾರಿ ಆಗ್ಬೇಕಂತ ನಾವು ಈ ಸಂದರ್ಭದಲ್ಲಿ ಕೇಳಕ್ಕೆ ಇಷ್ಟಪಡ್ತೀವಿ. ಏನೊಂದು ಆ ನಮ್ಮ ವೇತನ ಮಂಡಳಿ ಈಗಾಗಲೇ ಶಿಫಾರಸು ಮಾಡಿದೆ, ಅದೇ ರೇಟ್ನಲ್ಲೇನೆ ಜಾರಿ ಆಗ್ಬೇಕನ್ನೋದು ನಾವು ಕೇಳೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಸೊ ಇಷ್ಟು ನಮ್ಮ ಪ್ರಧಾನ ಬೇಡಿಕೆಗಳು, ನಾಲ್ಕು ಬೇಡಿಕೆಗಳ ಮೇಲೆ ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಇದಕ್ಕೆ ನಮ್ಮ ಈ ಒಂದು ರಾಜ್ಯ ಸರ್ಕಾರದಿಂದ ಏನೊಂದು ಸಂಪುಟದ ಉಪಸಮಿತಿ ಆಗಿದೆ, ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಇಲಾಖೆಯ ಸನ್ಮಾನ್ಯ ಸಚಿವರು ಬಹಳ ಮುಖ್ಯ ಪ್ರಧಾನ ಪಾತ್ರ ವಹಿಸ್ತಾ ಇದ್ದಾರೆ ಆ ಸಂಪುಟ ಒಂದು ಸಮಿತಿನಲ್ಲಿ. ಅವರು ಇಲ್ಲಿ ಬಂದು ಅವರು ಮನವಿ ಪತ್ರ ತಗೊಂಡು ಅವರು ಈ ವಿಷಯ ತಾವು ಬಂದಿದ್ದೀರಿ, ನಾವು ಖಂಡಿತವಾಗ್ಲೂ ಸ್ವಾಗತಿಸ್ತೀವಿ, ತಾವು ನಮ್ಮ ಜೊತೆ ಯಾವತ್ತೂ ಇರ್ತೀರಿ ನಮ್ಮ ಇಲಾಖೆಯಾಗಿ. ಆದ್ರೆ ಆ ಒಂದು ಇಲಾಖೆಯ ಮುಖ್ಯಸ್ಥರಾಗಿ ಮಾನ್ಯ ಸಚಿವರು ಬಂದು ಅವರು ಈ ಈ ಒಂದು ವಿಷಯಗಳ ಬಗ್ಗೆ ಸ್ಪಷ್ಟನೆ ಕೊಡ್ಬೇಕಾದ್ದು ಆಗ್ತದಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಇಷ್ಟು ನಮ್ಮ ಪ್ರಧಾನ ಬೇಡಿಕೆಗಳಿದಾವೆ ಸರ್. ಸೊ ಇದ್ರ ಕುರಿತು ತಮ್ಮಿಂದ ಏನ್ ಹೇಳ್ತೀರಿ ಹೇಳಬೇಕು. ಮತ್ತು ಮಾನ್ಯ ಮುಖ್ಯಮಂತ್ರಿ ಕಚೇರಿಗೂ ಕೂಡ ನಾವು ಪತ್ರ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳ ಕಚೇರಿಯಿಂದನೂ ಕೂಡ ಆ ಅಧಿಕಾರಿಗಳು ಬರ್ಬೇಕಂತ ಕೇಳಿದ್ದೀವಿ. ಸೊ ಈ ಸಂದರ್ಭದಲ್ಲಿ ನಮ್ಮ ಕಾರ್ಮಿಕ ಇಲಾಖೆಯಿಂದ ತಾವೇನು ಬಂದಿದ್ದೀರಿ, ಸೊ ಇಷ್ಟು ನಮ್ಮ ಬೇಡಿಕೆಗಳಿದಾವೆ. ಈ ಕುರಿತು ತಾವು ಕೆಲವು ವಿಷಯಗಳನ್ನ ಮಾತಾಡ್ಬೇಕಂತ ನಾನು ಈ ಸಂದರ್ಭದಲ್ಲಿ ಕೇಳಕ್ ಇಷ್ಟಪಡ್ತೇನೆ. ಬರ್ರಿ, ಮೂರ್ನಾಲ್ಕು ಜನ
ವಿಜಯಕ್ಕೆ ಬನ್ನಿ, ವಿಜಯಕ್ಕೆ ಬನ್ನಿ.
ಬರ್ರಿ.
ಬನ್ನಿ.
ಓಕೆ ಸರ್. ಸೊ ಈಗ ನಮ್ಮ ಇಲಾಖೆಯ ಮಾನ್ಯ ಆಯುಕ್ತರಾಗಿರೋ ಆಯುಕ್ತರು ಸರ್ ಅವರು ಮಾತಾಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್
ಎಲ್ಲರಿಗೂ ನಮಸ್ಕಾರ. ಈ ದಿನ ಏನು ಇಲ್ಲಿ ಬೆಳಗಾವಿನಲ್ಲಿ A U T U C ವತಿಯಿಂದ ಹೊರಗುತ್ತಿಗೆ ಕಾರ್ಮಿಕರಿಗೆ ಸಂಬಂಧಿಸಿದಂತೆ ಸರ್ಕಾರದ ಇಲಾಖೆಗಳಲ್ಲಿ ಮತ್ತು ನಿಗಮ ಮಂಡಳಿಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವಂತಹ ಹೊರಗುತ್ತಿಗೆ ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ಏನು ಒಂದು ಒಂದು ದಿನದ ಮುಷ್ಕರವನ್ನ ಇಟ್ಕೊಂಡು ಈ ದಿನ ಮನವಿ ಪತ್ರವನ್ನ ಸಲ್ಲಿಸಿದಿರ. ಅದನ್ನು ನಾನು ಕಾರ್ಮಿಕ ಇಲಾಖೆಯ ಆಯುಕ್ತನಾಗಿ ಸರ್ಕಾರದ ಹಾಗೂ ಕಾರ್ಮಿಕ ಇಲಾಖೆಯ ಪರವಾಗಿ ಹಾಗೂ ನಮ್ಮ ಕಾರ್ಮಿಕ ಇಲಾಖೆಯ ಸನ್ಮಾನ್ಯ ಸಚಿವರಾದಂತಹ ಶ್ರೀಯುತ ಸಂತೋಷ್ ಲಾಡ್ ಅವರ ಆ ಒಂದು ನಿರ್ದೇಶನದ ಮೇರೆಗೆ ಅವರ ಪರವಾಗಿ ಈ ದಿನ ತಮ್ಮ ಮನವಿ ಪತ್ರವನ್ನ ನಾನು ಸ್ವೀಕರಿಸಿದ್ದೇನೆ. ಏನು ಈ ಮನವಿ ಪತ್ರದಲ್ಲಿ ತಾವು ಕೆಲವೊಂದು ಅಂಶಗಳ ಬಗ್ಗೆ, ತಮ್ಮ ಬೇಡಿಕೆಗಳ ಬಗ್ಗೆ ಮನವಿಯನ್ನ ಸಲ್ಲಿಸಿದ್ದೀರಾ. ಇದನ್ನ ಖಂಡಿತವಾಗಿ ಸರ್ಕಾರದ ಗಮನಕ್ಕೆ ತೆಗೆದುಕೊಂಡು ಬಂದು ಆ ಸರ್ಕಾರದ ಏನು ಮುಂದಿನ ದಿನಗಳಲ್ಲಿ ಏನು ತೀರ್ಮಾನ ತೆಗೆದುಕೊಳ್ತದೆ ಅದ್ರ ಬಗ್ಗೆ ಒಂದು ಮಾಹಿತಿಯನ್ನ ನೀಡಲಿಕ್ಕೆ ಇಚ್ಛೆ ಪಡ್ತೇನೆ. ತಾವು ಏನು ಪ್ರಧಾನವಾಗಿ ಒಂದು ಬೇಡಿಕೆಯನ್ನ ಸಲ್ಲಿಸಿದ್ದೀರಾ, ಆ ಸಮಸ್ಯೆಗಳ ಬಗ್ಗೆ ನಮ್ಮ ಕಾರ್ಮಿಕ ಇಲಾಖೆಗೂ ಒಂದು ಅರಿವಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೇನೆ. ಏನು ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಹೊರಗುತ್ತಿಗೆ ನೌಕರರಾಗಿ ಕೆಲಸ ನಿರ್ವಹಿಸುತ್ತಿರುವಂತಹ ಸುಮಾರು ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಕಾರ್ಮಿಕರು ಏನಿದ್ದಾರೆ ಅಥವಾ ಹೊರಗುತ್ತಿಗೆ ನೌಕರರು ಗ್ರೂಪ್ ಸಿ ಅಂಡ್ ಡಿ ಹುದ್ದೆಗಳಲ್ಲಿ ಆ ಏನು ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರ, ಅವರ ಎಲ್ಲಾ ಆ ಸಮಸ್ಯೆಗಳು ಫೀಲ್ಡ್ ಲೆವೆಲ್ ಅಲ್ಲಿ ಏನೇನು ಫೇಸ್ ಮಾಡ್ತಾ ಇದ್ದಾರೆ ಅದೆಲ್ಲ ಸಮಸ್ಯೆಗಳ ಬಗ್ಗೆ ನಮ್ಗೆ ಅರಿವಿದೆ.
ಬಂದ್ವಾ?
ಮತ್ತೆ ಯಾವತ್ತೂ ಕಾರ್ಮಿಕ ಇಲಾಖೆ ತಮ್ಮೆಲ್ಲರ ಪರವಾಗಿ ತಮ್ಮ ಪರವಾಗಿ ನಿಂತಿರೋದನ್ನ ತಾವು ಗಮನಿಸಿರ್ಬಹುದು. ಯಾವುದೇ ವಿಷಯ ಆಗ್ಬೋದು, ಪೇಮೆಂಟ್ ಆಫ್ ವೇಜಸ್ ಆಗ್ಬೋದು, ಆ ಮಿನಿಮಮ್ ವೇಜಸ್ ಆಗ್ಬೋದು, ಗ್ರಾಚ್ಯುಟಿ ಆಗ್ಬೋದು, ಅಥವಾ ಆ ಒಂದು ರಜೆಗಳ ನೀಡೋದ್ರ ಬಗ್ಗೆ ಆಗ್ಬೋದು, ಈ ಎಲ್ಲಾ ಅಂಶಗಳ ಬಗ್ಗೆ ಅದನ್ನ ನ್ಯಾಯಯುತವಾಗಿ ತಮ್ಗೆ ಏನು ದೊರಕಬೇಕು ಅದನ್ನೆಲ್ಲ ಕೊಡಿಸ್ಕೊಡೋದಕ್ಕೆ ಕಾರ್ಮಿಕ ಇಲಾಖೆ ಮತ್ತು ನಮ್ಮ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಯಾವತ್ತೂ ಒಂದು ಕೆಲಸವನ್ನ ನಿರ್ವಹಿಸ್ತಾ ಇರೋದು ನಮಗೆ ಗೊತ್ತಿದೆ.
ಇದು ಬೇಡ, ಇದು ಇದು ತೆಗೆದು ಬಿಡ್ರಿ, ಇದನ್ನ ತೆಗೆದು ಮತ್ತೆ ಮಿಕ್ಸ್ ಮಾಡ್ಕೊಬೇಡ್ರಿ, ಆಮೇಲೆ ಮಾಡ್ಕೊಂತೀವಿ, ಆಮೇಲೆ ಮಾಡೋಣ.
ಜೊತೆಗೆ ಏನು ಆ ಗುತ್ತಿಗೆ ಕಾರ್ಮಿ ಕಾಂಟ್ರಾಕ್ಟರ್ಸ್ ಕಡೆಯಿಂದ, ಗುತ್ತಿಗೆದಾರರಿಂದ ಕೆಲವೊಂದು ಸಂದರ್ಭಗಳಲ್ಲಿ ಹಲವಾರು ಇಲಾಖೆಗಳಲ್ಲಿ ಒಂದು ಸಮಸ್ಯೆಗಳು ಆಗ್ತದೆ.
ಇಲ್ಲ,
ಏನು ಟೈಮಿಗೆ ಸರಿಯಾಗಿ ವೇತನವನ್ನ ನೀಡೋದಿಲ್ಲ, ಪೇ ಸ್ಲಿಪ್ ನೀಡೋದಿಲ್ಲ, ಗ್ರಾಚ್ಯುಟಿ ನೀಡೋದಿಲ್ಲ, ಅಥವಾ ರಜೆಗಳನ್ನ ನೀಡೋದಿಲ್ಲ ಅನ್ನೋದು ಈ ಎಲ್ಲ ಸಮಸ್ಯೆಗಳು ಇದೆ. ಅದೆಲ್ಲವನ್ನು ಬಗ್ಗೆ ನಾವು ಗಮನ ಹರಿಸಿಕೊಂಡು ನಮ್ಮ ಇಲಾಖೆಯ ಅಧಿಕಾರಿಗಳಿಗೆ ನಿರ್ದೇಶನವನ್ನ ನೀಡ್ತಾ ಇರ್ತೇವೆ. ಜೊತೆಗೆ ಈ ಒಂದು ಸಮಸ್ಯೆಗಳನ್ನ ಪರಿಹಾರ ನೀಡೋ ನಿಟ್ಟಿನಲ್ಲಿ ಆ ಬೀದರ್ನಲ್ಲಿ ಸುಮಾರು ಎರಡ್ ಸಾವಿರದ ಎಂಟರಲ್ಲಿ ಏನು ಒಂದು ಒಂದು ಸೊಸೈಟಿ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸೊಸೈಟಿ ರಚನೆಯಾಗಿ ಅಲ್ಲಿಂದ ಇಲ್ಲಿವರೆಗೂ ಬಹಳ ಉತ್ತಮವಾಗಿ ಕಾರ್ಯವನ್ನ ನಿರ್ವಹಿಸಿಕೊಂಡು ಬಂದಿದೆ. ಏನು ತಮ್ಮ ಮೂಲ ಸಮಸ್ಯೆಗಳೇನಿದೆ, ಟೈಮಿಗೆ ಸರಿಯಾಗಿ ವೇತನವನ್ನ ನೀಡುವಂಥದ್ದು, ಮತ್ತೆ ಕನಿಷ್ಠ ವೇತನವನ್ನ ಸಂಪೂರ್ಣವಾಗಿ ನೀಡುವಂಥದ್ದು, ಮತ್ತೆ ರಜೆಗಳನ್ನ ನೀಡುವಂಥದ್ದು, ಈ ಎಲ್ಲಾ ಅಂಶಗಳು ಈ ಶೋಷಣೆಯನ್ನ ತಪ್ಪಿಸ್ಲಿಕ್ಕೆ ಏನು ಬೀದರ್ ಮಾಡೆಲ್ ಸೊಸೈಟಿನ ನಾವು ಇಡೀ ರಾಜ್ಯದಾದ್ಯಂತ ಜಿಲ್ಲಾಧಿಕಾರಿಗಳ ಒಂದು ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸೊಸೈಟಿಗಳನ್ನ ರಚನೆ ಮಾಡಬೇಕು ಅಂತ ನಮ್ಮ ಕಾರ್ಮಿಕ ಇಲಾಖೆಯಿಂದ ನಾವು ಈಗಾಗಲೇ ಕ್ರಮವನ್ನ ತೆಗೆದುಕೊಂಡ್ವಿ. ಜೊತೆಗೆ ಇದ್ರ ಬಗ್ಗೆ ನಾವು ಸಚಿವ ಸಂಪುಟಕ್ಕೆ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿದಾಗ ಅದು ಸಚಿವ ಸಚಿವ ಸಂಪುಟದ ಉಪಸಮಿತಿಗೆ ಒಂದು ರೆಕಮೆಂಡ್ ಆಗಿತ್ತು. ಮತ್ತು ಸಚಿವ ಸಂಪುಟದ ಉಪಸಮಿತಿಯಲ್ಲೂ ಸಹ ಸುಮಾರು ಮೂರು ಸಭೆಗಳನ್ನ ನಡೆಸಿ ಈಗ ಒಂದು ಶಿಫಾರಸನ್ನ ನಾವು ಸರ್ಕಾರಕ್ಕೆ ಈಗ ಆಲ್ರೆಡಿ ಕಳಿಸಿದೀವಿ. ಸನ್ಮಾನ್ಯ ಕಾನೂನು ಸಚಿವರು ಅದರ ಅಧ್ಯಕ್ಷರಾಗಿರ್ತಾರೆ. ಒಂದು ಕೂಲಂಕುಷವಾಗಿ ತಮ್ಮೆಲ್ಲಾ ವಿಷಯಗಳ ಬಗ್ಗೆ, ಸಮಸ್ಯೆಗಳ ಬಗ್ಗೆ ನಾವು ಚರ್ಚಿಸಿ ಒಂದು ಶಿಫಾರಸನ್ನ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ತಾವು ಈಗ ಏನ್ ಹೇಳಿದ್ರ ಅದು ಶಿಫಾರಸು ಎರಡ್ ಸಾವಿರದ ಇಪ್ಪತ್ತೆಂಟರಷ್ಟೊಳಗೆ ಈ ಹೊರಗುತ್ತಿಗೆ ಪದ್ಧತಿಯನ್ನೇ ನಿರ್ಮೂಲನ ಮಾಡಿ ಎಲ್ಲ ಏನು ಸ್ಯಾಂಕ್ಷನ್ ಪೋಸ್ಟ್ ಇರ್ತದೆ ಅದನ್ನ ನೇರ ನೇಮಕಾತಿ ಮಾಡುವುದರ ಬಗ್ಗೆ ಸರ್ಕಾರ ಗಮನಿಸಬೇಕು ಅಂತ ಈಗ ಆಲ್ರೆಡಿ ಶಿಫಾರಸನ್ನ ಮಾಡಿರೋದು ತಮ್ಗೆಲ್ಲ ಗೊತ್ತಿದೆ ಅದನ್ನ. ಆದ್ರೆ ಆ ವಿಷಯ ನಮ್ಮ ಕೈನೊಳಗಿಲ್ಲ, ಆದ್ರೆ ಕಾರ್ಮಿಕ ಇಲಾಖೆಯ ಕೈನೊಳಗಿಲ್ಲ. ಯಾಕಂದ್ರೆ ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕು. ಯಾಕಂದ್ರೆ ಎರಡೂವರೆ ಲಕ್ಷದಿಂದ ಮೂರು ಲಕ್ಷ ಏನು ಹುದ್ದೆಗಳು ಎದುರಾಗಿ ತಾವೆಲ್ಲ ಕೆಲಸ ನಿರ್ವಹಿಸ್ತಾ ಇದ್ದೀರಾ, ಇವರೆಲ್ಲ ಕಾಯಂಗೊಳಿಸೋದ್ರ ಬಗ್ಗೆ ಅದು ಸರ್ಕಾರದ ಹಂತದಲ್ಲಿ ಆರ್ಥಿಕ ಇಲಾಖೆ ಮತ್ತು ಡಿ ಪಿ ಆರ್ ಇಲಾಖೆ ಮತ್ತು ಎಂಟೈರ್ ಸರ್ಕಾರದ ಹಂತದಲ್ಲಿ ತೀರ್ಮಾನವನ್ನ ತೆಗೆದುಕೊಳ್ಬೇಕಾಗ್ತದೆ. ನಮ್ಮ ಕರ್ತವ್ಯ ನಾವು ಮಾಡಿದ್ವಿ, ಜೊತೆಗೆ ಈಗ ಸರ್ಕಾರದ ಪರಿಶೀಲನೆಯ ಹಂತದಲ್ಲಿದೆ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ಜೊತೆಗೆ ಏನು ಈ ಕಾಯಂ ವಿಷಯದ್ದು ಅದು ಜೊತೆಗೆ ಅಲ್ಲಿವರೆಗೂ ಏನು ಆ ತಮ್ಗೆ ಬರ್ಬೇಕಾದಂತ ಸವಲತ್ ಸವಲತ್ತುಗಳನ್ನ ದೊರಕುವಂತೆ ಮಾಡ್ಬೇಕಾಗಿರೋದು ನಮ್ಮ ಇಲಾಖೆಯ ಕರ್ತವ್ಯ, ಜೊತೆಗೆ ಆ ಎಲ್ಲಾ ಇಲಾಖೆಗಳ ಕರ್ತವ್ಯ ಕೂಡ ಹೌದು. ಹಾಗಾಗಿ ನಾವು ಎಲ್ಲಾ ಜಿಲ್ಲೆಗಳ ಮಟ್ಟದಲ್ಲಿ ಅಧಿಕಾರಿಗಳಿಗೆ ಒಂದು ವರ್ಕ್ಶಾಪ್ಗಳನ್ನ ಮಾಡಿ ಏನು ಹೊರಗುತ್ತಿಗೆ ಕಾರ್ಮಿಕರಿಗೆ ನ್ಯಾಯಯುತವಾಗಿ ಬರ್ಬೇಕಾದಂತ ಎಲ್ಲಾ ಆರ್ಥಿಕ ಸವಲತ್ತು ಆಗ್ಬೋದು ಅಥವಾ ಬೇರೆ ರೀತಿಯ ಸವಲತ್ತುಗಳ ಬಗ್ಗೆ ಅವರಿಗೆ ಒಂದು ವರ್ಕ್ಶಾಪ್ ಮಾಡಿ ಅವೇರ್ನೆಸ್ ಮೂಡುವಂತಹ ಕಾರ್ಯ ಮೂಡಿಸುವಂತಹ ಕಾರ್ಯಕ್ರಮಗಳನ್ನು ನಾವು ಇಲಾಖೆ ವತಿಯಿಂದ ಹಮ್ಮಿಕೊಳ್ತಾ ಇರ್ತೇವೆ. ಮತ್ತೆ ವಜಾ ಮಾಡೋದ್ರ ಬಗ್ಗೆ ತಾವು ಹೇಳಿದ್ರ, ಇದು ಸರ್ಕಾರದ ಪಾಲಿಸಿ ಆಗಿರ್ತದೆ. ಏನು ಕಾಯಮತಿ ಮಾಡುವಂತದ್ದಾಗ್ಬೋದು ಅಥವಾ ಆ ಹುದ್ದೆಗಳಿಗೆ ಮತ್ತೆ ರೆಕ್ರೂಟ್ಮೆಂಟ್ ಮಾಡೋದು, ಅದು ಸರ್ಕಾರದ ತೀರ್ಮಾನ ಬಂದಾಗ ಅದ್ರ ಬಗ್ಗೆ ನಾವು ಗಮನ ಹರಿಸ್ಬೋದು. ರೈಟ್ ನಾವು ತಮ್ಮ ಯಾವುದೇ ಒಂದು ಕೆಲಸಕ್ಕೆ ತಾವು ಎಲ್ಲಿವರೆಗೂ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿರ್ತೀರ ಮತ್ತು ಆ ಇಲಾಖೆಗಳು ಏನು ಒಂದು ತೀರ್ಮಾನ ತೆಗೆದುಕೊಳ್ತಾವೋ ಅಲ್ಲಿವರೆಗೂ ತಮ್ಮ ಕೆಲಸಕ್ಕೆ ಯಾವುದೇ ರೀತಿಯ ತೊಂದರೆ ಬ ಬರ್ಲಿಕ್ಕಿಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಜೊತೆಗೆ ಕನಿಷ್ಠ ವೇತನದ ಬಗ್ಗೆ ಹೇಳಿದ್ರ, ಈಗ ಆಲ್ರೆಡಿ ನಾವು ಕನಿಷ್ಠ ವೇತನದ ಬಗ್ಗೆ ಆ ಏನ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಿವೈಸ್ ಆಗಿತ್ತು. ಈಗ ಅದನ್ನ ಪರಿಷ್ಕೃತ ಕನಿಷ್ಠ ವೇತನವನ್ನ ಸುಮಾರು ಏನು ಎಂಬತ್ತೊಂದು ಶೆಡ್ಯೂಲ್ಸ್ ಇದ್ದಾವೆ, ಅದಷ್ಟಕ್ಕೂ ನಾವು ತೀರ್ಮಾನವನ್ನ ತೆಗೆದುಕೊಂಡು ಒಂದು ಡ್ರಾಫ್ಟ್ ನೋಟಿಫಿಕೇಶನ್ ಸಹ ಮಾಡಿದ್ವಿ. ಜೊತೆಗೆ ಆ ಕನಿಷ್ಠ ವೇತನ ಸಲಹಾ ಸಲಹಾ ಮಂಡಳಿ ಅಲ್ಲಿ ಸಹ ಚರ್ಚೆ ಆಗಿ ಸರ್ಕಾರಕ್ಕೆ ಈಗ ಆಲ್ರೆಡಿ ನಾವು ಶಿಫಾರಸನ್ನ ಕಳಿಸ್ಕೊಟ್ಟಿದ್ದೇವೆ. ಅದು ಸರ್ಕಾರದ ಪರಿಶೀಲನೆ ಹಂತದಲ್ಲಿದೆ. ಅದು ಸನ್ಮಾನ್ಯ ಸಚಿವರು ಸನ್ಮಾನ್ಯ ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ಈ ಬಗ್ಗೆ ಆದಷ್ಟು ಬೇಗ ಒಂದು ತೀರ್ಮಾನನ ತೆಗೆದುಕೊಳ್ತೀವಿ ಅಂತ ಹೇಳಿದರೆ ಅದು ಜಾರಿಗೆ ಬಂದಲ್ಲಿ ತಮಗೆ ಆ ಪರಿಷ್ಕೃತ ಕನಿಷ್ಠ ವೇತನವನ್ನು ಸಹ ಜಾರಿಗೆ ಬರ್ತದೆ.
ಅಟ್ಲೀಸ್ಟ್ ಈಗ ಇಮಿಡಿಯೇಟ್ಲಿ ಆಗಿ ಸರ್ಕಾರ ಒಂದು ಕಾರ್ಮಿಕ ಇಲಾಖೆಯಿಂದ ಸರ್ಕಾರ ಕೆಲಸ ಮಾಡ್ತಕ್ಕ ಮೂರು ಲಕ್ಷ ಎಂಬತ್ತು ಸಾವಿರ ಜನಕ್ಕೆ ಸಪರೇಟ್ ಮುಖ್ಯಮಂತ್ರಿ ಅದು ಮಾಡೆಲ್ ಎಂಪ್ಲಾಯರ್ ಆಗಿ
ಬಟ್ ಈಗ ಏನು ಪ್ರತಿ ವರ್ಷ ಏಪ್ರಿಲ್ ಒಂದನೇ ತಾರೀಕಿಗೆ ನಾವು ವಿ ಡಿ ಎನ ಆಡ್ ಮಾಡಿ ರಿವೈಸ್ ಮಾಡಿ ನೋಟಿಫಿಕೇಶನ್ ಕೊಡ್ತಾ ಇದೀವಿ. ಅದ್ರ ಪ್ರಕಾರ ಎಲ್ಲಾ ಕಡೆನೂ ಕನಿಷ್ಠ ವೇತನ ಎಲ್ಲಾ ಇಲಾಖೆಗಳನ್ನ ಕೊಡ್ತಿರೋದನ್ನ ನಾವು ನೋಡ್ತಾ ಇದೀವಿ. ಇನ್ ಕೇಸ್ ಎಲ್ಲಾದ್ರೂ ಯಾವ್ದಾದ್ರು ಇಲಾಖೆನಲ್ಲಿ ಕೊಡ್ತಿಲ್ಲ ಅಂತ ಹೇಳಿದ್ರೆ ನಮ್ಮ ಆಯಾ ಜಿಲ್ಲೆಯ ವ್ಯಾಪ್ತಿಯ ಕಾರ್ಮಿಕ ಅಧಿಕಾರಿಗಳಲ್ಲಿ ತಾವು ಹೋಗಿ ಮನವಿಯನ್ನ ಸಲ್ಲಿಸಿದ್ರೆ ಅವರು ಬಂದು ಪರಿಶೀಲನೆಯನ್ನ ನಡೆಸಿ ಆಯಾ ಇಲಾಖೆಗಳ ಅಧಿಕಾರಿಗಳಿಗೆ ಒಂದು ನಿರ್ದೇಶನವನ್ನ ನೀಡಿ ಒಂದು ಅದನ್ನೆಲ್ಲ ದೊರಕ ದೊರಕಿಸಿಕೊಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ನಮ್ಮ ಕಾರ್ಮಿಕ ಇಲಾಖೆ ಯಾವತ್ತೂ ತಮ್ಮ ಪರವಾಗಿದೆ, ಜೊತೆಗೆ ತಮ್ಮ ಶ್ರೇಯೋಭಿವೃದ್ಧಿಗೆ ನಾವು ಕೆಲಸವನ್ನ ನಿರ್ವಹಿಸ್ತಾ ಇದ್ದೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಏನು ಎ I T C ವತಿಯಿಂದ ಶಾಂತಿಯುತವಾಗಿ ಇಲ್ಲಿ ನಾವು ತಾವು ಒಂದು ತಮ್ಮ ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ದೀರಾ, ಅದಕ್ಕೆ ಸರ್ಕಾರದ ಪರವಾಗಿ ಮತ್ತು ಕಾರ್ಮಿಕ ಇಲಾಖೆಯ ಪರವಾಗಿ ತಮಗೆ ಹಾರ್ದಿಕವಾದ ಅಭಿನಂದನೆಗಳನ್ನ ಸಲ್ಲಿಸಿ ತಮ್ಮ ಮನವಿಯನ್ನ ನಾನು ಸರ್ಕಾರದ ಪರವಾಗಿ ಸ್ವೀಕರಿಸಿದ್ದೇನೆ ಮತ್ತು ಸರ್ಕಾರದ ಗಮನಕ್ಕೆ ತೆಗೆದುಕೊಂಡು ಬರ್ತೀನಿ ಅಂತ ಈ ಸಂದರ್ಭಕ್ಕೆ ಹೇಳಿ ಆ ಇಲ್ಲಿ ಆಗಮಿಸುವಂತಹ ತಮ್ಮೆಲ್ಲರಿಗೂ ಮತ್ತು ಸಂಘದ ಪದಾಧಿಕಾರಿಗಳಿಗೂ ವಂದಿಸಿ ನಾನು ಎರಡು ಮಾತು ಮುಗಿತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈಗಾಗಲೇ ತಮ್ಮ ಇಲಾಖೆಯಿಂದ ಮಾಡಿರುವಂಥ ಒಂದು ಇದನ್ನ ನೀವು ತಾವು ಇದನ್ನ ಹೇಳಿದ್ರಿ ಸರ್. ಇದು ಬಹಳ ಸಂತೋಷದ ವಿಷಯ. ಆ್ಯಕ್ಚುಲಿ ಏನು ಎರಡು ಸಾವಿರ ಎಂಟರಲ್ಲಿ ಬೀದರ್ನಲ್ಲಿ ಅದು ಬರೋದಕ್ಕೆ ನಮ್ಮ ವಸತಿ ನಿಲಯ ಕಾರ್ಮಿಕರು ಕಾರಣ. ಅದಕ್ಕೆ ನಾವು ಅಲ್ಲಿ ಗುಲ್ಬರ್ಗ ಮತ್ತು ಬೀದರ್ ಅಲ್ಲಿ ಮೂರ್ನೂರು ರೂಪಾಯಿ ಕೊಡ್ತಿದ್ರು ಅವರಿಗೆ, ಹ್ಯಾಂಡ್ ರಿಸೀಟ್ ವರ್ಕರ್ಸ್ ಅಂತೇಳಿ. Three hundred rupees only per day, per month three hundred rupees. ಆವಾಗ ಅಲ್ಲಿ ಅದನ್ನೂ ಭಾಳ ಕಷ್ಟಪಟ್ಟು ಅವ್ರಿಗೆ ಕೊಡೋದಕ್ಕೆ ಭಾಳ ಹೋರಾಟ ಮಾಡಿದ ಮೇಲೆ ಕೊನೆಗೆ ಅಲ್ಲಿರ್ತಕ್ಕಂಥದ್ದು ಏನು ಕನಿಷ್ಠ ವೇತನ ಬಂತು. ಕನಿಷ್ಠ ವೇತನ ಬರ್ ಎರಡು ಸಾವಿರ ಎರಡು ಸಾವಿರನಲ್ಲಿ ಕನಿಷ್ಠ ವೇತನ ಬಂತು. ಅದನ್ನು ಕೂಡ ಸರಿ ತಲುಪಿಸ್ತಾ ಇರಲಿಲ್ಲ ಏಜೆನ್ಸಿಗಳೆಲ್ಲನೂ ಕೂಡ. ಸೊ ಅಲ್ಲಿ ಡಿ ಸಿ ಅವ್ರಿಗೆ ನಾವು ಕೇಳಿದ್ವಿ, ನಮ್ಮ ಬೇಡಿಕೆನೇ ಆಗಿತ್ತು ಏನು ಅಂತಂದ್ರೆ, ನೀವು ಸರ್ಕಾರದ ಇಲಾಖೆನಲ್ಲೇನೆ ನೀವು ಬೇಕಾದ್ರೆ ಅದನ್ನ ನೇರವಾಗಿ ಕೊಡಿ, ಇಲಾಖೆಯಿಂದ ನೇರವಾಗಿ ಕೊಡಿ ಅಂತೇಳಿ. ನೇರವಾಗಿ ಕೊಡೋದಕ್ಕೆ ಬರೋದಿಲ್ಲ, ಕಾನೂನು ಪ್ರಕಾರ ನಮ್ಗೆ ತೊಂದರೆಗಳಿದ್ದಾವೆ, ಬೇರೆ ಬೇರೆ ಅಡಚಣೆಗಳಿದ್ದಾವೆ ಅಂತ ಹೇಳಿಬಿಟ್ಟು ಈ ಥರದೊಂದು ಸೊಸೈಟಿ ಆವಾಗ ಹುಟ್ಟಿದ್ದು ಸರ್ ಇದು. ಸೊ ಆ ಒಂದು ಶ್ರೇಯಸ್ಸು ಹಾಸ್ಟೆಲ್ ವರ್ಕರ್ಸ್ ಆ್ಯಕ್ಚುಲಿ ಅವರು ಭಾಳ ಹಗಲು ರಾತ್ರಿ ಫೈಟ್ ಮಾಡಿದರು. ಸೊ ಅದು ಇವತ್ತು ಮಾಡೆಲ್ ಆಗಿದೆ, ಸಂತೋಷದ ವಿಷಯ. ಆದರೆ ಅದು ಕೇವಲ ಏನಂತಾರೆ ಸೌಲಭ್ಯಗಳನ್ನು ಸರಿಯಾಗಿ ಮುಟ್ಸೋದಿಕ್ಕೆ ಒಂದು ವ್ಯವಸ್ಥೆ ಆಗುತ್ತೆ ಹೊರತಾಗಿ ಅವ್ರಿಗೆ ಶಾಶ್ವತ ಪರಿಹಾರ ಆಗೋದಿಲ್ಲ. ಸೊ ಸೊ ಸರ್ಕಾರದ ಶಾಶ್ವತ ಪರಿಹಾರನ ಈಗ ನಾವು ಕೇಳ್ತಾ ಇದ್ದೀವಿ. ಸೊ ಅದಕ್ಕಾಗಿ ಅವ್ರನ್ನ ರೆಗ್ಯುಲರೈಸ್ ಮಾಡೋದಕ್ಕೆ ಏನು ತಾವು ತಮ್ಮ ಹಂತದಲ್ಲಿ ಇಲ್ಲ ಸರ್ಕಾರದ ಹಂತದಲ್ಲಿ ಅಂತೇಳಿ, ಖಂಡಿತ ತಾವು ಸರ್ಕಾರದ ಭಾಗ ಆಗಿರೋದ್ರಿಂದ ಅದನ್ನ ಮಾಡಬೇಕು. ಮತ್ತು ತಮಗೂ ಮತ್ತು ಸರ್ಕಾರದ ಇದಕ್ಕೂ ನಾವು ಕೇಳೋದಕ್ಕೆ ಇಷ್ಟಪಡ್ತಾ ಇರೋದೇನಂತಂದ್ರೆ, ನೀವು ಇಡೀ ದೇಶಕ್ಕೇನೆ ಸರ್ಕಾರ ಅಂದ್ರೆ ಒಂದು ಮಾಡೆಲ್ ಎಂಪ್ಲಾಯರ್.
ಮಾಡೆಲ್ ಎಂಪ್ಲಾಯರ್ ಆಗಬೇಕು. ನಾವು ಬೇರೆ ಏಜೆನ್ಸಿ, ಬೇರೆ ಯಾರೋ ಪ್ರೈವೇಟು ಓನರ್ ತರ ನಮ್ಮ ವರ್ಕರ್ಸ್ನಿಗೆ ದುಡಿಸ್ಕೊಂಡಿದ್ದು ಆ ಥರನೇ ಇದೆ. ಪ್ರೈವೇಟ್ ಓನರ್ಸ್ ಬೇಕಾದ್ರೆ ಎದುರ್ತಾರೆ ಸರ್ ತಮ್ಮ ಇಲಾಖೆಗೆ, ಆದ್ರೆ ಕಾರ್ಮಿಕ ಇಲಾಖೆಗೆ, ಆದ್ರೆ ಸರ್ಕಾರಿ ಇಲಾಖೆನಲ್ಲೇ ಎದುರಲ್ಲ ಕಾರ್ಮಿಕ ಇಲಾಖೆಗೆ. ಆ ತರ ಪರಿಸ್ಥಿತಿ ಅದ. ಇವನು ದುಡಿಸ್ಕೊಳ್ತಕ್ಕಂಥ ರೀತಿ ಕೆಲವು ಕಡೆ ನೋಡಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಮೈಸೂರು ಯೂನಿವರ್ಸಿಟಿ ಅವರು ಅವಾಗಲೇ ಬಂದು ಮಾತಾಡಿದ್ರು ಒಂದು ವರ್ಷದ ಹಿಂದೆ. ಮೈ ಅದಕ್ಕೆ ನೂರು ವರ್ಷ ಆಯುಷ್ಯ ಆಗಿದೆ ಮೈಸೂರು ಯೂನಿವರ್ಸಿಟಿ. ಅಲ್ಲಿರೋ ವರ್ಕರ್ಗೆ ಆರು ಸಾವಿರ ರೂಪಾಯಿ ಕೊಡ್ತಿದ್ರು ಸರ್ ಒಂದು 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 ವರ್ಷದಿಂದನೇ. ನಾವು ಯೂನಿಯನ್ ಮಾಡಿಬಿಟ್ಟು ಅವ್ರನ್ನ ರೆಗ್ಯುಲರೈಸ್ ಮಾಡಿ ಫೈಟ್ ಮಾಡಿದ್ರೆ ಈಗ ಅವರಿಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಅಂದ್ರೆ ಸರ್ಕಾರ ಎಲ್ಲಿ ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳೇ ತೀವ್ರವಾದಂಥ ಶೋಷಣೆ, ಏನಾದ್ರೂ ಅಡ್ಡದಾರಿ ಹುಡುಕೋದು, ಏನಾದ್ರೂ ಒಂದು ಅಡ್ಡದಾರಿ ಹುಡುಕೋದು. ಹಾಗೇನೆ ಮೆಡಿಕಲ್ ಕಾಲೇಜುಗಳ ಪರಿಸ್ಥಿತಿನ ಅದೇ ತರ, ಅಥವಾ ಯೂನಿವರ್ಸಿಟಿಗಳಲ್ಲೂ ಆ ಥರನೇ. ಸೊ ಈ ರೀತಿಯಾಗಿ ಹಾಗೇನೆ ನೀರಾವರಿ ಇಲಾಖೆಯಲ್ಲಿ ಈಗ ಆಗ್ಲೇ ಒಬ್ಬರು ಬಂದು ಮಾತಾಡ್ತಾ ಇದ್ರು, ಯಾವುದೋ ನಮ್ಮ ಆಲಮಟ್ಟಿ ಡ್ಯಾಮ್ ಬಗ್ಗೆ. ವಿಶ್ವಖ್ಯಾತಿ ಆಗಿರ್ತಕ್ಕಂಥ ಏಷ್ಯಾದಲ್ಲೇ ಎರಡನೇ ದೊಡ್ಡ ಡ್ಯಾಮ್ ಆಗಿರ್ತಕ್ಕಂಥ, ಅಂದ್ರೆ ಕ್ಯಾಚ್ಮೆಂಟ್ ಏರಿಯಾನ ಹೊಂದಿರತಕ್ಕಂಥ ಆ, ಆಲಮಟ್ಟಿ ರಿಸರ್ವಾಯರು, ಆ ಆ ಒಂದು ರಿಸರ್ವಾಯರ್ ಕೆಲಸ ಮಾಡತಕ್ಕಂಥ ವರ್ಕರ್ಸ್ಗೆ ಹೆಣ್ಣು ಮಕ್ಕಳಿಗೆ ಒಂದು ಕೂಲಿ, ಗಂಡಸು ಮಕ್ಕಳಿಗೆ ಒಂದು ಕೂಲಿ ಇತ್ತು. ಅಂದ್ರೆ ನಾವು ಯೂನಿಯನ್ ಮಾಡಿ ಫೈಟ್ ಮಾಡಿದ ಮೇಲೆನೆ ಸರ್ಕಾರ ಎಚ್ಚರ ಆಗುತ್ತೆ. ಸರ್ಕಾರದಲ್ಲಿ ಹೆಂಗ್ ಕೊಡಕ್ ಒಂದು ವ್ಯವ- ಸಾಧ್ಯ ಇದೆ? ಹೆಣ್ಣು ಮಕ್ಕಳಿಗೆ ಒಂದು ಕೂಲಿ, ಗಂಡಸು ಮಕ್ಕಳಿಗೆ ಒಂದು ಕೂಲಿ, ಈ ರೀತಿಯಾದಂತ ಒಂದು ಎಲ್ಲನ್ನು ಎದುರಿಸಿ ಕಾರ್ಮಿಕರು ಈ ತರ ಒಗ್ಗಟ್ಟಾಗಿ ಈಗಲೂ ಕೂಡ ಬಹಳ ಕೆಲವೇ ಜನ ಬಂದಿದ್ದೀವಿ ನಾವಿಲ್ಲಿ, ದೊಡ್ಡ ಸಂಖ್ಯೆಯಲ್ಲಿ ವರ್ಕರ್ಸ್ ಇದ್ದಾರೆ ಸರ್. ಇವರು ಇಡೀ ಇಲಾಖೆಗಳಿಗೆ ಎರಡು ಸಾವಿರ ಇಸ್ವಿಯಿಂದ ಇಲ್ಲಿವರೆಗೆ ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ಸರ್ಕಾರದ ಮರ್ಯಾದೆಯನ್ನ ಕಾಪಾಡ್ಯಾರ ಮತ್ತು ಜನರಿಗೆ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಇವರು ಸರ್ಕಾರಿ ನೌಕರಿ ಕೊಡ್ ಕೊಡಬೇಕಾಗಿರ್ತಕ್ಕಂಥ ಕಾಲು ಭಾಗದ ಕಾಲು ಭಾಗನೂ ಇಲ್ಲ ಎಷ್ಟೋ ಜನರಿಗೆ ಸಂಬಳ, ಅವ್ರ ಕಾಲು ಭಾಗನೂ ಇಲ್ಲ ರೆಗ್ಯುಲರ್ ಪೋಸ್ಟ್ಗೆ. ಬಟ್ ಆದ್ರೆ ರೆಗ್ಯುಲರ್ ಪೋಸ್ಟ್ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ಒನ್ ಟೈಮ್ ಅಂತನಾದ್ರೂ ಸರ್ ನಾವು ಕಾರ್ಮಿಕ ಇಲಾಖೆಗೆ ತಮಗೆ, ಯಾಕಂದ್ರೆ ಈಗ ನಮ್ಗೆ ಜೊತೆ ತಾವೇ ಇರೋರು, ಅದಕ್ಕೆ ನಾವು ಮತ್ತೊಂದು ಮನವಿಯನ್ನು ನಮ್ಮ ತಮಗೆ ಕೇಳ್ತಾ ಇದ್ದೀವಿ. ಒನ್ ಟೈಮ್ ಪರಿಹಾರ ಅಂತ ಹೇಳಿಬಿಟ್ಟು ಇವ್ರನ್ನ ಅಬ್ಸರ್ವ್ ಮಾಡ್ಕೊಳ್ಳಿ. ಒಂದು ಒಂದು ಏಕ ಇದೊಂದ್ಸಲ ಹೆಂಗು ನೀವು ಅದನ್ನ ಸಂಪೂರ್ಣವಾಗಿ ತೆಗೆದಾಕ್ತೀವಿ ಅಂತ ಹೇಳ್ತೀರಾ ನೀವು ಗುತ್ತಿಗೆ ಪದ್ಧತಿ, ಒಂದು ಸೈಮ್ ಒಂದು ಟೈಮಿನ ಪರಿಹಾರ ಅಂತ ಹೇಳ್ಬಿಟ್ಟು ಇವ್ರನ್ನ ಅದೇ ಹುದ್ದೆಗಳಲ್ಲಿ ಹಿಂದೆ ಯಾವ ರೀತಿ ಏಟೀಸ್ ನಲ್ಲಿ ಗುತ್ತಿಗೆ ನೌಕರದಂತ ಒನ್ ಟೈಮ್ ಪರಿಹಾರ ಅಂತ ಮಾಡಿದ್ರು, ಅದೇ ತರನ ಇದನ್ನ ಒನ್ ಟೈಮ್ ಪರಿಹಾರ ಅಂತ ಮುಗಿಸಿದ್ರೆ ಇದಕ್ಕೆ ಖಂಡಿತವಾಗ್ಲೂ ಪರಿಹಾರ ಸಿಗುತ್ತೆ. ಅವೇ ಹುದ್ದೆಗಳಲ್ಲಿ ಅವ್ರನ್ನ ಕಾಯಂ ಮಾಡೋದಕ್ಕೆ ನಮ್ಮ ಪರವಾಗಿ ತಾವು ಸರ್ಕಾರಕ್ಕೆ ಆ, ಬರಿಬೇಕು. ಆ ದಿಶೆಯಲ್ಲಿ ಏನಾದ್ರೂ ಒಂದು ಆ, ಇದನ್ನ ಹುಡುಕಿ ಬೇಕಾದ್ರೆ ಒಂದು ಮೀಟಿಂಗ್ ಕರೀರಿ ಸರ್, ನಾವೆಲ್ಲ ಇಲಾಖೆನವ್ರು ಬಂದು ತಮ್ಮ ಜೊತೆ ಮತ್ತೊಂದ್ಸಲ ಕೂಡ್ತೀವಿ, ಅಲ್ಲಿ ನಾವು ಏನಾದ್ರೂ ಒಂದು ದಾರಿ ಹುಡುಕೋಣ ಅಂತ ನಾನು ಈ ಸಂದರ್ಭದಲ್ಲಿ ತಮಗೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ತಾವು ಸರ್ಕಾರದ ಪರವಾಗಿನೂ ಬಂದಿವಿ ಅಂತ ಹೇಳ್ತಾ ಇದ್ದೀರಾ. ಸೊ ಹಾಗಾಗಿ ಆ, ಮುಖ್ಯಮಂತ್ರಿ ಕಚೇರಿಯವರಿಂದ ಕಚೇರಿಯಿಂದನೂ ಏನ್ ನಿರ್ದೇಶನ ಕೊ- ಏನೊಂದು ಇದು ಕೊಟ್ಟಿದ್ದಾರ ತಮಗೆ ತಾವು ಹೇಳಿದ್ದೀರಿ. ಬಟ್ ನಮ್ಮ ಕಳಕಳಿಯ ಮನವಿ ಅಂತಂದ್ರೆ ನಾವು ಇಲಾಖೆಗೆ ಮತ್ತು ಸರ್ಕಾರಕ್ಕೆ ಮಾಡ್ಕೊಳ್ತಾ ಇರೋದು ನಮ್ಮನ್ನು ಇದೇ ಉದ್ಯೋಗದಲ್ಲಿ ಇದೇ ಜಾಗದಲ್ಲಿ ನಮ್ಮನ್ನು ಕಂಟಿನ್ಯೂ ಮಾಡಬೇಕು. ಇಲ್ಲದೆ ಇದ್ರೆ ನಾವು ಉಗ್ರವಾದಂತ ಹೋರಾಟಕ್ಕೆ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲಿ ಮತ್ತು ವಿಧಾನಸೌಧಕ್ಕೂ ನಾವು ಬರಬೇಕಾಗುತ್ತೆ. ಅಂತದಕ್ಕೆ ರಾಜ್ಯ ಸರ್ಕಾರ ಅವಕಾಶ ಮಾಡಿಕೊಡ್ಬಾರ್ದು. ಮಾನ್ಯ ಮುಖ್ಯಮಂತ್ರಿಗಳು ಅವರ ಪ್ರಣಾಳಿಕೆನಲ್ಲಿ, ಮುಖ್ಯಮಂತ್ರಿ ಆಗೋದಕ್ಕೆ ಮುಂಚೆ ಅವರ ಪ್ರಣಾಳಿಕೆನಲ್ಲಿ ಹೇಳಿದ್ದಾರೆ, ಈ ತರದ ನೌಕರನ ಗುತ್ತಿಗೆ ಪದ್ಧತಿಯನ್ನ ನಿರ್ಮೂಲನೆ ಮಾಡ್ತೀವಿ, ಈ ತರ ಯಾರೆಲ್ಲ ನೌಕರರಿದ್ದಾರೆ ಅವರಿಗೆ ಕಾಯಂ ಮಾಡ್ತೀವಿ ಅಂತಾನೆ ಅವ್ರು ಹೇಳಿದ್ದಾರೆ, ಸೇವಾ ಭದ್ರತೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆ ಮಾತುಗಳನ್ನ ಅವರು ಉಳಿಸ್ಕೋಬೇಕು. ಆ ರೀತಿನಲ್ಲಿ ಅವರು ಉಳಿಸ್ಕೋಬೇಕಂತಂದ್ರೆ ಇದಕ್ಕೆ ಸೂಕ್ತವಾದಂತ ಆರ್ಡರ್ ಮಾಡ್ಬೇಕಂತೇಳಿ ಆ, ಸರ್ಕಾರಕ್ಕೆ ತಾವು ನಮ್ಮ ಆ, ಇದನ್ನ ಆ, ಮುಟ್ಟಿಸ್ ಸುದ್ದಿಯನ್ನ ಮುಟ್ಟಿಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ತಮಗೂ ಕೇಳ್ಕೊಂಡು ನನ್ನ ಮಾತುಗಳನ್ನು ಮುಗಿಸ್ತೇನೆ ಸರ್.
ಸ್ನೇಹಿತರೆ, ಇದುವರೆಗೂ ಕೂಡ ಏನೋ ಮಾನ್ಯ ಆಯುಕ್ತರು ಮಾತಾಡಿದ್ರು, ಅದಕ್ಕೆ ನಮ್ಮ ಬೇಡಿಕೆಗಳನ್ನ ಬಹಳ ಸ್ಪಷ್ಟವಾಗಿ ಇನ್ನೊಂದು
ಬರಲ್ಲ ಸರ್, ಅವ್ರು ಬರೋದಕ್ಕೇನು ಸಾಧ್ಯತೆನೇ ಇಲ್ಲ ಸರ್ ಸಾಹೇಬ್ರು.
ಅಲ್ಲ, ಅವ್ರು ಕಂಪಲ್ಸರಿ ಸೆಟ್ಟಿಂಗ್ ಇದೆ.
ಸಾರಿ ನಮ್ಮ ರಾಜ್ಯ ಕಾರ್ಯದರ್ಶಿ ಹೇಳಿದ್ರು. ಮಾನ್ಯ ಆಯುಕ್ತರು ಹೇಳ್ತಕ್ಕಂಥದ್ದು.
ಗೊತ್ತಲ್ಲ, ಸ್ಪೀಕರ್ ಗಲಾಟೆ ಮಾಡ್ತಿರ್ತಾರೆ.